Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದಾಗ 1000ಕ್ಕೂ ಹೆಚ್ಚು ಖಾಲಿ ಇರುವಂಥ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಅಧಿಕೃತವಾಗಿ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಕೂಡ ಪ್ರಕಟ ಮಾಡಲಾಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕೆಇಯಿಂದ ಅಧಿಕೃತವಾದಂಥ ಒಂದು ಟ್ವಿಟರ್ ಕೂಡ ಇದಾಗಿರುತ್ತೆ. VAO ಶುಲ್ಕದ ಪಾವತಿಯ ಪರಿಹಾರ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಆನ್ಲೈನ್ನ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ನಿಮ್ಮ ಒಂದು ಶುಲ್ಕ ಪಾವತಿ ಮಾಡಿದ ನಂತರವೂ ಕೂಡ ನಿಮಗೆ ನಿಮ್ಮ ಒಂದು ಶುಲ್ಕವನ್ನು ಪೇಮೆಂಟ್ ಮಾಡಿ ಅಂತ ಈ ಥರ ತುಂಬ ಜನ ವಿದ್ಯಾರ್ಥಿಗಳಿಗೆ ಇನ್ನೂ ಕೂಡ ಸಮಸ್ಯೆ ಎದುರಾಗ್ತಾ ಇದೆ. ಹಾಗಾಗಿ ಇದಕ್ಕೆ ಕೆಇಯಿಂದ ಇದೀಗ ಅಧಿಕೃತವಾಗಿ ಒಂದು ಹೊಸ ಇಮೇಲ್ ಐಡಿಯನ್ನು ಕೂಡ ನೀಡಲಾಗಿದೆ. ಈ ಒಂದು ಇಮೇಲ್ ಐಡಿಗೆ ನಿಮ್ಮ ಒಂದು ಅಪ್ಲಿಕೇಶನ್ನ ನಂಬರ್ ಮತ್ತು ನೀವು ಅರ್ಜಿ ಸಲ್ಲಿಸಿದ ನಂತರ ಪೇಮೆಂಟ್ ಮಾಡಿದಂಥ ಒಂದು ಸ್ಲಿಪ್ಪನ್ನು ನೀವು ಇವರಿಗೆ ಸೆಂಡ್ ಮಾಡಿದ್ರೆ ಇಮೇಲ್ನ ಮುಖಾಂತರ ವಿತಿನ್ 2 ಡೇಸ್ ಒಳಗೇ ನಿಮಗೆ ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ಕಂಪ್ಲೀಟ್ ಮಾಡಿಕೊಡಲಾಗುತ್ತೆ. ಅಂತಂದರೆ ನಿಮ್ಮ ಒಂದು ಪೇಮೆಂಟ್ ಪ್ರೋಸೆಸಿಂಗಲ್ಲಿರುತ್ತಲ್ಲ, ಆ ಒಂದು ಪೇಮೆಂಟನ್ನು ಕಂಪ್ಲೀಟ್ ಮಾಡಿಬಿಟ್ಟು ನಿಮಗೆ ಫೈನಲ್ ಪ್ರಿಂಟೌಟನ್ನು ಕೂಡ ನೀಡಲಾಗುತ್ತದೆ ಅಂತ ಇದೀಗ ಅಧಿಕೃತವಾಗಿ ಕೆಇಎಯಿಂದ ಅಧಿಕೃತ ಅಧಿಸೂಚನೆಯನ್ನು ಕೂಡ ಹೊರಡಿಸಲಾಗಿರುತ್ತೆ. ಸ್ನೇಹಿತರೆ, Village Accountant, PDO ಮತ್ತು BMTC ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೀಗ ಅಧಿಕೃತವಾಗಿ ಕೆಇಯಿಂದ ಪ್ರಕಟ ಮಾಡಲಾಗಿರುವಂಥ ಅಧಿಸೂಚನೆಯಲ್ಲಿ ದಿನಾಂಕ 30/4/2024ರಂದು ಪ್ರಕಟ ಮಾಡಲಾಗಿರುತ್ತೆ. ಸ್ನೇಹಿತರ, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಶುಲ್ಕ ಪಾವತಿಸಿದ ನಂತರವೂ ಕೂಡ ಶುಲ್ಕ ಮಾಹಿತಿಯ ಅಪ್ಡೇಟ್ ಆಗದಿದ್ದಲ್ಲಿ ಈ ಕೆಳಕಂಡ ಒಂದು ಇಮೇಲ್ ವಿಳಾಸಕ್ಕೆ ಅಂತಂದರೆ vaopayment@gmail.com ಎಂಬುವಂಥ ಈ ಒಂದು ಇಮೇಲ್ಗೆ ನಿಮ್ಮ ಒಂದು ಸ್ಕ್ರೀನ್ಶಾಟನ್ನು, ಅಂತಂದರೆ ನೀವು ಫೋನ್ಪೇ ಮಾಡಿದರೆ ಫೋನ್ಪೇ ಅಥವಾ ನೀವು ನಿಮ್ಮ ಒಂದು ಕಾರ್ಡಿಂದ ಪೇಮೆಂಟ್ ಮಾಡಿದ್ರೆ ಆ ಒಂದು ಕಾರ್ಡಿನ ಪೇಮೆಂಟ್ನ ಸ್ಟೇಟಸನ್ನು ನೀವು ಅಂತಂದರೆ ಪೇಮೆಂಟ್ ಸ್ಟೇಟಸನ್ನು ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ಸೆಂಡ್ ಮಾಡಿದ್ರೆ ವಿತಿನ್ 2 ಡೇಸ್ ಒಳಗಡೆ ಅಪ್ಡೇಟ್ ಮಾಡಲಾಗುತ್ತದೆ ಅಂತ ಇದೀಗ ಅಧಿಕೃತವಾಗಿ ಹೊಸದಾದಂಥ ಒಂದು ಇಮೇಲನ್ನು ಕೂಡ ಇದೀಗ ನೀಡಲಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ನಿಮ್ಮ ಒಂದು ಪೇಮೆಂಟ್ ಡೀಟೇಲ್ಸ್ ಕೂಡ ಇನ್ನೂ ಅಪ್ಡೇಟ್ ಆಗಿಲ್ಲ, ನೀವು ಅಮೌಂಟ್ ಪೇಮೆಂಟ್ ಮಾಡಿದರೂ ಕೂಡ ಅಮೌಂಟ್ ಕಟ್ಟಾದ ನಂತರ ನಿಮಗೆ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಮಾಡಿ ಅಂತ ತೋರಿಸ್ತಾ ಇದ್ದರೆ ವಿದ್ಯಾರ್ಥಿಗಳು ಈ ಒಂದು ನಾನು ತಿಳಿಸ್ತಿರುವಂಥ ಒಂದು ಇಮೇಲ್ ಅಡ್ರೆಸ್ಗೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ನಂಬರ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೂ ನಿಮ್ಮ ಒಂದು ಪೇಮೆಂಟ್ ಸ್ಲಿಪ್ಪನ್ನು ಕೂಡ ನೀವು ಸೆಂಡ್ ಮಾಡಿದ್ರೆ ವಿತಿನ್ 2 ಡೇಸ್ ಒಳಗಡೆ ನಿಮಗೆ ಫೈನಲ್ ಪ್ರಿಂಟೌಟನ್ನು ಕೂಡ ನೀಡಲಾಗುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ಆದಷ್ಟು ಲೈಕ್ ಮಾಡಿ ಮತ್ತು ಯಾರೆಲ್ಲ Village Accountant ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಅಪ್ಲಿಕೇಶನ್ ಹಾಕಲು ಬಯಸುವಂಥ ಅಭ್ಯರ್ಥಿಗಳು ಮತ್ತು ಹಾಕಿರುವಂಥ ಅಭ್ಯರ್ಥಿಗಳೊಂದಿಗೆ ಶೇರ್ ಮಾಡೋದ್ರ ಮೂಲಕ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.